ಇಲ್ಲಿ ಕರಡಿ ಕಾಟ ವಿಪರೀತ ಇರುತ್ತಾ ಮಾಮೂಲಿನಾ ಸರ್?
ಸಮ್ಮರ್ನಲ್ಲಿ ಡೈಲಿ ಮೂರು ನಾಲ್ಕು ಮೂರು ನಾಲ್ಕು ಬಂದಿರ್ತದೆ.
ಹಾಂ ಹಾಂ. ಓಹೋ.
ರಾತ್ರಿ ನಿದ್ದೆ ಮಾಡೋಕೆ ನಾಯಿಗಳು ಒದರ್ತಾನೆ ಇರ್ತಾವೆ.
ಹಾಂ ಸರ್.
ಸೊ ಅದು ಮಾಡಿಫಿಕೇಷನ್ ಮಾಡಿರೋದು. ಇದು ನೋಡಿ, ಇದು ಇದು ಟಿಲ್ಲರ್ ಇದು.
ಹಾಂ.
ಸೊ ಟಿಲ್ಲರ್ ನಾನು ಏನು ಮಾಡಿದ್ದೀನಿ, ಮೂರು ಥರ ಉಪಯೋಗ ಮಾಡಿದ್ದೀನಿ.
ಹೌದೌದು.
ಬರ್ತಾರೆ, ಒಂದು ನಾಲ್ಕು ತಿಂಗಳು ಇರ್ತಾರೆ, ಮತ್ತು ಏನಾರ ಒಂದು ಯಾವ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ. ಮಿನಿಮಮ್ ಅಂದ್ರೆ ಏನು ರೇಟ್ ಸಿಗ್ಬೋದು ಸರ್ ಮಾವಿಗೆ ಇಲ್ಲಿ ನಿಮ್ಮ ಇದ್ರ ಹತ್ರ ಬಂದರೆ ಮಿನಿಮಮ್ ಏನು ರೇಟ್ ಸಿಗುತ್ತೆ ಸರ್?
ಡಿಪೆಂಡ್ಸ್ ರೀ. ಇವಾಗ ಔಟ್ಪುಟ್ ಇಲ್ಲ, ಜಾಸ್ತಿ ಇಲ್ಲ ಮಾರ್ಕೆಟ್ನಲ್ಲಿ, ನಮ್ಗೆ ಚೆನ್ನಾಗಿ ಬಂದಿದೆ ಅಂದರೆ ಕೆಲವರು ಕುಕ್ಕನ್ ಕಡೆ ಕುಕ್ನೂರ್ ಕಡೆ ಒಬ್ರು ಯಾರೋ ರೈತರು ಒಂದು ವೀಡಿಯೋದಲ್ಲಿ ನೋಡ್ತಾ ಇದ್ದೆ, ನೂರ ಐವತ್ತು ರೂಪಾಯಿಗೆ ಕಾಯಿ ತೊಗೊಂಡೋಗಿದ್ದಾರಂತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರದ್ದು ಆ ಟೈಮ್ನಲ್ಲಿ ಹೆಂಗಿತ್ತು ರೇಟು, ಯಾರು ಬಂದು ತೊಗೊಂಡೋದ್ರು, ತಮಿಳ್ನಾಡಿನವ್ರು ಯಾರೋ ಬಂದಿದ್ರು ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ನಮಗೆ ತಮಿಳ್ನಾಡವ್ರು ಇಲ್ಲಿವರೆಗೆ ಯಾರು ಬಂದಿಲ್ಲ.
ಹೌದೌದು.
ಸೊ ನೂರ ಐವತ್ತು ರೂಪಾಯಿಗೆ ಕಾಯಿ ತೊಗೊಂಡೋಗಿದ್ದಾರೆ ನಮ್ಮ ಹತ್ರ ಅಂತ. ನನ್ನ ಹತ್ರ ಅಂದರೆ ನೂರ ಹತ್ತು ಹೇಳ್ತಾರೆ ಬಂದಾಗ. ಆಮೇಲೆ ಸರ್ ರೇಟ್ ಬಿದ್ದೋಗಿದೆ ಹಂಗಿದೆ ಅಂತಾರೆ. ನಾವು ವೆರಿಫೈ ಮಾಡಿ ಸ್ವಂತ ಮಾಡೋಕ್ಕಾಗಲ್ಲ. ಸ್ವಂತ ಮಾಡ್ಬೇಕಂದ್ರೆ ನೀವು ಸಿಕ್ಕಾಪಟ್ಟೆ ದೊಡ್ಡ ಸೆಟಪ್ ಬೇಕು.
ಹೌದೌದು.
ಆ ಟೈಮ್ನಲ್ಲಿ ಲೇಬರು, ಕಿತ್ಸೋದು, ಪ್ಯಾಕ್ ಮಾಡೋದು, ಮಾರ್ಕೆಟು. ಸೊ ಅಲ್ಲಿ ಅಲ್ಲಿವರೆಗೂ ಹೋಗಿಲ್ಲ. ಬಟ್ ಇನ್ನು ಮುಂದೆ ಏನು ಉದ್ದೇಶ ಇದೆ ಅಂದರೆ, ಇದೆಲ್ಲ ಜಂಜಟ್ ಬೇಡ ಅಂತ ಹೇಳ್ಬಿಟ್ಟು ನಮ್ಮದೊಂದು ಪ್ಯಾಕೇಜಿಂಗ್ ಹೌಸ್ ಅಂತ ಕೊಟ್ಟಿರ್ತಾರೆ ತೋಟಗಾರಿಕೆ ಇಲಾಖೆಯಿಂದ.
ಅದೇ ಅದೇ ಸರ್. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ತೋಟಗಾರಿಕೆ ಇಲಾಖೆಯಿಂದ ಒಂದು ಪ್ಯಾಕೇಜಿಂಗ್ ಹೌಸ್ ಅಂತ ಕೊಡ್ತಾರೆ, ಅದು ಮಾಡ್ಕೊಂಡಿದ್ದೀವಿ. ಪಲ್ಪ್ ಮಾಡಲಿಕ್ಕೆ ಏನಾದರೂ ಆಗುತ್ತಾ ಅಂತ ಹೇಳಿ ಒಂದು ಫ್ಯಾಕ್ಟ್ರಿ, ಮಿನಿ ಫ್ಯಾಕ್ಟ್ರಿ ತಯಾರು ಮಾಡೋಣ.
ಮಿನಿ ಫ್ಯಾಕ್ಟ್ರಿ ಥರ ಸರ್. ಹ್ಞೂ ಹ್ಞೂ.
ಅವಾಗೇನಾಗುತ್ತೆ, ಮೀ ಪೀಕ್ ಸಮ್ಮರ್ನಲ್ಲಿ ಹೆಣ್ಮಕ್ಳು ಊರಲ್ಲಿ ಹಳ್ಳಿಗಳಲ್ಲಿ ಫ್ರೀ ಇರ್ತಾರೆ ರಿಲೇಟಿವ್ಲಿ.
ಹ್ಞೂ. ಹೌದೌದು.
ಯಾಕಂದರೆ ಬೆಳೆ ಎಲ್ಲ ಹೋಗಿಬಿಟ್ಟಿರ್ತದೆ, ಆಮೇಲೆ ಮಳೆ ಬಂದಿರಲ್ಲ, ಹೊಲ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಏನು ಕೆಲಸ ಇರಲ್ಲ.
ಹೌದೌದು ಸರ್.
ಸೊ ಒಂದು ಎಂಟತ್ತು ಜನ ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಪಲ್ಪ್ ಮಾಡೋದು ಇದು ಮಾಡ್ಕೊಂಡ್ಬಿಟ್ರೆ, ಸೊ ನಾ ಯಾರಿಗೂ ಕೊಡೋದು ಬೇಡ. ಉಲ್ಟಾ ಬೇರೆ ತೋಟಗಾರ ತೋಟದಲ್ಲಿ ಯಾರು ಹಣ್ಣು ಅದು ಇದು ಮಾರ್ತಿರ್ತಾರೆ, ಎರಡು ಎಕರೆ ಮೂರು ಎಕರೆ ಮಾವು ಬೆಳೆದಿರ್ತಾರೆ, ಅವ್ರಿಗೆ ಮಾರ್ಕೆಟಿಗೆ ಗೊತ್ತಿರಲ್ಲ, ಲೋಕಲ್ ಮಾರ್ಕೆಟ್ ಮಾರ್ತಿರ್ತಾರೆ.
ಹ್ಞೂ.
ಅವ್ರಿಗೆ ನಾವು ಪಲ್ಪ್ ಮಾಡ್ಬೇಕಾದ್ರೆ ಒಳ್ಳೆ ರೇಟ್ ಕೊಟ್ಟರೆ ಅವ್ರ ಹತ್ರನೂ ತೊಗೊಂಬಂದ್ಬಿಟ್ಟು ಮಾಡೋ ಉದ್ದೇಶ ಇದೆ.
ಅದೇ ಅದೇ ಸರ್.
ಅದು ಇನ್ನೂ ಪ್ಲ್ಯಾನಿಂಗ್ ಸ್ಟೇಜ್ನಲ್ಲಿದೆ, ಇನ್ನೂ ಆಗಿಲ್ಲ.
ಹ್ಞೂ ಹ್ಞೂ.
ಅದು ಇದು ಮಾಡ್ಬೇಕಂತ ಇದೆ. ಅವಾಗೇನಾಗುತ್ತೆ, ನಮ್ಮ ಹಣ್ಣು ನಾವೇ ಖರ್ಚಾಗುತ್ತೆ, ಅಕ್ಕಪಕ್ಕದವರು ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಔಟ್ ಹೌಸ್ ಇದೆ ನಮ್ಮ ಲೇಬರ್ ಸಲುವಾಗಿ.
ಹಾಂ. ಹಾಂ ಹಾಂ ಸರ್.
ಮೊದಲು ನಮಗೇನು ಹೊಲ ಕೊಟ್ಟಿದ್ರಲ್ಲ ಅವ್ರು ಇಲ್ಲೇ ಇರ್ತಿದ್ರು.
ಹಾಂ ಹಾಂ.
ಊರಲ್ಲೂ ಮನೆ ಇತ್ತು ಅವ್ರಿಗೆ, ಬಟ್ ಇಲ್ಲಿ ಇರ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅದನ್ನ ಎರಡು ಪೋರ್ಷನ್ ಮಾಡಿಬಿಟ್ಟು ಲೇಬರ್ಗೆ, ತೋಟದಲ್ಲಿರೋ ಲೇಬರ್ಗೆ ಅವರಿಗೆ ಇರ್ಕೊಳ್ಳೋಕ್ಕಂತ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ. ಹ್ಞೂ.
ಆಮೇಲೆ ಇದಿಷ್ಟು ಮನೆ ಮೇಯ್ನಲ್ಲಿ ಮನೆ ದೊಡ್ಡದು ಕಟ್ಸಿರೋದು, ಮುಂದೆ ಇಷ್ಟು ಓಪನ್ ಜಾಗ ಇದೆ.
ಹಾಂ ಸರ್. ಹಾಂ. ಹ್ಞೂ ಹ್ಞೂ.
ಸೊ ನಮಗೆ ಬೇಕಾಗಿದ್ದು ನಾವು ಬೆಳ್ಕೊಂಡಿರ್ತೀವಿ. ಈಗ ಇದರಲ್ಲಿ ತೊಗರಿ ಹಾಕಿದ್ದೀವಿ, ಮನೆಗಾಗುತ್ತೆ.
ಬೆಳೆಗಳನ್ನು ತೊಗರಿ. ಹ್ಞೂ.
ಇದರಲ್ಲಿ ಮತ್ತೆ ಹುರುಳಿ ಹಾಕಿದ್ದೀವಿ, ಲಿಂಬೆ ಗಿಡದ ನಡುವೆ ಹಾಕಿದಂಗೆ ಅದು ಓಪನ್ ಸ್ಪೇಸ್ ಇದೆ.
ಹುರುಳಿ ಹಾಕಿದ್ದೀರಿ. ಹ್ಞೂ.
ಇಲ್ಲ ಯಾವಾಗಾರು ಮೆಕ್ಕೆಜೋಳ ಹಾಕ್ಕೊಂಡಿರ್ತೀವಿ. ಮೆಕ್ಕೆಜೋಳ ಹಾಕ್ಕೊಂಡ್ರೆ ಎಂಬತ್ತೈದು ತೊಂಬತ್ತು ದಿನದೊಳಗೆ ಆ ತೆನೆ ಜೊತೆಗೆ ಕ್ಲಚ್ ಮಾಡಿಬಿಟ್ಟು ಸೈಲೇಜ್ ಮಾಡ್ಕೊತೀವಿ.
ಸೈಲೇಜ್ ಮಾಡ್ಕೊಂತೀರ ಸರ್.
ಅನೆರೋಬಿಕ್ ಫರ್ಮೆಂಟೇಷನ್ನು.
ಹಾಂ. ಹಾಂ ಹಾಂ ಹಾಂ.
ಸೈಲೇಜಿಗೆ ಪಿಟ್ಟಿದೆ ಅಲ್ಲಿ, ಪ್ಲಾಸ್ಟಿಕ್ ಹಾಕ್ಬಿಟ್ಟು ಗಾಳಿ ಆಡಲಾರ್ದಂಗೆ ಸೈಲೇಜ್ ಮಾಡ್ಕೊತೀವಿ.
ಹ್ಞೂ.
ಸೈಲೇಜ್ ಮಾಡ್ಕೊಂಡ್ರೆ ಏನಾಗುತ್ತೆ, ಪೀಕ್ ಸಮ್ಮರ್ ಒಳಗೆ ಅದು ದನಗಳಿಗೆ ಒಳ್ಳೆ ಆಹಾರ.
ಆಹಾರ ಆಗುತ್ತೆ ಸರ್. ಹ್ಞೂ.
ಯಾಕಂದರೆ ನಮ್ಗೆ ಅವಾಗ ಇಲ್ಲಿ ಮೇವಂತೂ ಸಿಗುತ್ತೆ, ಮೇವು ಜೊತೆಗೇ ಒಂದು ಹೊತ್ತು ಅದನ್ನ ಹಾಕ್ಬಿಟ್ರೆ ಎರಡು ಮೂರು ಹೊತ್ತು ಮೇವು ಹಾಕ್ದಂಗೆ, ಅದ್ರ ಮೇಲೆ ಪೌಷ್ಟಿಕ ಆಹಾರ ಇರ್ತದೆ.
ಹೌದು. ಹ್ಞೂ ಹ್ಞೂ.
ಸೊ ದನಗಳಿಗೆ ಸಂಪಾಗಿ ತಿಂತಾವು, ಖುಷಿಯಾಗಿರ್ತವೆ. ನಮಗೆ ಹಾಲು ಹೈನಕ್ಕೆ ಬೇಕಾಗಲ್ಲ.
ಹಾಂ ಹಾಂ ಹಾಂ.
ಸೊ ಇಲ್ಲಿ ನೋಡಿದ್ರಲ್ಲ, ಈ ಮಾವಿನಿಂದ ಹಿಡಿದ್ಬಿಟ್ಟು ಹಿಂದ್ಗಡೆ ಕಾಣುತ್ತಲ್ಲ, ಇದರಿಂದ ಹಿಡಿದು ಮನೆ ಹಿಂದೆ ಪೂರಾ ಮಾವು ಇದೆ.
ಹಾಂ ಸರ್. ಹಾಂ. ಪೂರ್ತಿ ಮಾವು ಸರ್ ಇದೆಲ್ಲ.
ಹಾಂ, ಮಾವು ಇದೆ. ಹಾಂ, ಸೊ ಇದು ಮುಂದೆ ಓಪನ್ ಸ್ಪೇಸ್ನಲ್ಲಿ ಈ ಕಡೆ ತೊಗರಿ, ಈ ಕಡೆ ಸ್ವಲ್ಪ ನಿಂಬೆ ಹುರುಳಿ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ. ಇಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಬಂದಿದ್ದೆ ಸರ್ ನಾವು ಇಲ್ಲಿ.
ಹದಿನಾಲ್ಕರಲ್ಲಿ ತೊಗೊಂಡು ಹದಿನೈದರಲ್ಲಿ ಪ್ಲ್ಯಾನಿಂಗ್ನಿಂದ ಇವೆಲ್ಲ ಡ್ರಿಪ್ ಇರಿಗೇಷನಿಗೆ ಬೇಕಾದ ಅನುಕೂಲ ಸೆಟಪ್ಪು, ಸಸಿಗಳು ತೊಗೊಂಬಂದು ಅವನ್ನೆಲ್ಲ ನಾಟಿ ಮಾಡಿದ್ದು ಅದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಈ ತೋಟದಲ್ಲಿ.
ಹಾಂ ಹಾಂ. ಹ್ಞೂ. ಸಿಟಿ ಲೈಫ್ಗೂ ಈ ನಿಸರ್ಗದ ಮಧ್ಯೆ ಇರೋಕ್ಕೂ ಏನು ವ್ಯತ್ಯಾಸ ಸರ್ ನಿಮ್ಮ ಪ್ರಕಾರ?
ಸಿಟಿ ಲೈಫ್ನಲ್ಲಿ ಏನಿದೆ ಹೇಳಿ?
ಹಾಂ.
ಏನಿಲ್ಲ. <laughs> ಅದೇ ಟಿ ವಿ ಮುಂದೆ ಕೂತ್ಕೋಬೇಕು.
<laughs>
ಬೆಂಗಳೂರು ಅಂತ ಊರು ಸೇರ್ಕೊಂಡ್ರೆ ಅಕ್ಕಪಕ್ಕದವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಮಾತಾಡೋದು ಅಷ್ಟಕ್ಕಷ್ಟೇ, ಎಲ್ಲರೂ ಅವ್ರು ತಮ್ಮ ತಮ್ಮದ್ರಲ್ಲಿ ಬ್ಯುಸಿ.
ಹ್ಞೂ. <laughs>
ನೇಚರ್ನಲ್ಲಿ ಏನಾಗುತ್ತಂದರೆ, ನಾವು ಒಂದು ಕೋಳಿ ನೋಡಿದ್ರು ಖುಷಿ ಆಗುತ್ತೆ.
ಹೌದು.
ನಾವು ನಾಯಿಗಳಿದಾವು, ಆಮೇಲೆ ಕುರಿ, ಕೋಳಿ, ದನ ಕರ, ಆಮೇಲೆ ಇಕ್ವಿಪ್ಮೆಂಟ್ಸು, ಫ್ಯಾಕ್ಟ್ರಿ, ಅದು ಇದು ಕೆಲಸಗಳು ನಡೀತಾ ಇರ್ತದೆ.
ಹ್ಞೂ ಹ್ಞೂ. ಹ್ಞೂ.
ಇದು ನಮ್ಮ ಮಿನಿ ಟ್ಯಾಕ್ಟ್ರಿಗೆ ಇದು ಟ್ರಾಲಿ ಇದೊಂದು.
ಹ್ಞೂ ಹ್ಞೂ.
ಆಮೇಲೆ ಇನ್ನೊಂದು ಸಣ್ಣ ಟ್ರಾಲಿ ಮಾಡಿಸಿದ್ದೀವಿ, ಅದು ನಮ್ಮ ವೀಡ್ ಕಟ್ಟರ್ ಮಿಷಿನ್ಗೆ ಅದಕ್ಕೊಂದಕ್ಕೆ ಅಟ್ಯಾಚ್ಮೆಂಟ್, ಸಣ್ಣ ಪುಟ್ಟ ಅಂದರೆ ಗಿಡಗಳ ನಡುವೆ ಗೊಬ್ಬರ ಅದು ಇದು ತೊಗೊಂಡು ಹೋಗ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ.
ಹಾಂ ಸರ್. ಹಾಂ ಹಾಂ. ಅದೇ ಸರ್. ಹ್ಞೂ ಹ್ಞೂ.
ಇದು ಇರೋದೇ ಮಿನಿ ಟ್ಯಾಕ್ಟ್ರದ್ದು ಟ್ರಾಲಿ, ಅದಕ್ಕಿಂತ ಸಣ್ಣದೊಂದು ಹ್ಯಾಂಡಿ ಇರ್ತದೆ ಅಂಥೇಳಿ.
ಹಾಂ ಹಾಂ ಹಾಂ. ಇಲ್ಲಿ ಮನೇಲಿ ಯಾರು ಯಾರ್ಯಾರು ಇರ್ತೀರ ಸರ್ ಇಲ್ಲಿ?
ಮನೆಯಲ್ಲಿ ಅಪ್ಪಾಜಿ, ಅಮ್ಮ, ಆಮೇಲೆ ನಮ್ಮ ಮನೆಯವರು, ನಾನು, ಬ್ರದರ್ಸ್ ಅವರು ಯಾವಾಗಾರ ಬಂದು ಹೋಗ್ತಿರ್ತಾರೆ.
ಹಾಂ ಹಾಂ. ಹಾಂ ಹಾಂ. ಹ್ಞೂ.
ದಸರಾ ಮಾತ್ರ ಎಲ್ಲರೂ ಇಲ್ಲೇ ಸೇರಿ ಮಾಡ್ತೀವಿ.
ಹ್ಞೂ.
ಇಕ್ವಿಪ್ಮೆಂಟ್ಸ್ ಇರೋದಕ್ಕೆ, ಹಬ್ಬ ಇರೋದಕ್ಕೆ, ಹುಡುಗರಿಗೆ ರಜೆ ಇರೋದಕ್ಕೆ.
ಹ್ಞೂ.
ಇದು ಬನ್ನಿ, ಇದು ಮನೆ ಮುಂದೆ ಇದು ಪ್ಯಾಕೇಜಿಂಗ್ ಹೌಸ್ ಅಂತ.
Packaging sir. ಹಾಂ ಹಾಂ.
ಆಮೇಲೆ ಇದು ಕುರಿ ದೊಡ್ಡಿ, ಇದು
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ. ಇದೆಲ್ಲ ಕುರಿ ಶೆಡ್ ಸರ್ ತಗ.
ಕುರಿ ಶೆಡ್ ಇದು, ಇದನ್ನು ನಾವೇ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಓ, ಮೊಲನೂ ಇದೆ ಸರ್.
ಇದು ಕಾ ಕಾಳು ಗೀಳು ಹಾಕ್ಲಿಕ್ಕೆ, ಆಮೇಲೆ ಅದು ಮೇವು ಹಾಕ್ಲಿಕ್ಕೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ಇದು ಸಿರಿಧಾನ್ಯ ಬೆಳ್ಕೊಂಡಿದ್ವಿ, ಬೆಳ್ಕೊಂಡು ಅದ್ರದ್ದು ಮೇವು ಇದೆಯಲ್ಲ, ಅದು ದನಕ್ಕೆ ಎಮ್ಮೆಗೆ ಹಾಕ್ತಿರ್ತೀವಿ.
ಸಿರಿಧಾನ್ಯದೆಲ್ಲ ಮೇವು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಈ ಕಡೆ ಇದು ಕೋಳಿದು, ಇದು ಹಾಂ ಇದು ಕೋಳಿಗಂತ ಮಾಡ್ಕೊಂಡಿರೋದು.
ಕೋಳಿ ಸರ್. ಹಾಂ ಹಾಂ.
ಆಮೇಲೆ ಭಾಳಷ್ಟು ಇಕ್ವಿಪ್ಮೆಂಟ್ನಲ್ಲಿ ಬೇಸಿಕಲಿ ನಾಲೆಜ್ ಇಂಜಿನಿಯರಿಂಗ್ ಇರೋದಕ್ಕೆ ಸೊ ಮಾಡಿಫಿಕೇಷನ್ ಮಾಡಿರೋದು. ಇದು ನೋಡಿ, ಇದು ಇದು ಟಿಲ್ಲರ್ ಇದು.
ಹಾಂ.
ಸೊ ಟಿಲ್ಲರ್ ನಾನು ಏನು ಮಾಡಿದ್ದೀನಿ, ಮೂರು ಥರ ಉಪಯೋಗ ಮಾಡಿದ್ದೀನಿ ಟಿಲ್ಲರಿಗೆ.
ಹ್ಞೂ. ಹಾಂ.
ಇದೊಂದು ರಾಡ್ ಹಾಕೊಂಡ್ಬಿಟ್ಟು ಇಲ್ಲಿ ಕುತ್ಕೊಳ್ಳೋಕೆ ಹರ್ಕೊಂಡು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ.
ಅದೇ ಸರ್.
ಇಲ್ಲಿ ಕುತ್ಕೊಂಡ್ಬಿಟ್ಟು ಟ್ರ್ಯಾಕ್ಟ್ರಿಗೆ ಹಾಕೊಂಡ್ಬಿಟ್ಟು ಟಿಲ್ಲರ್ನ ಹೈಟ್ ಮಾಡ್ಕೊಂಡ್ಬಿಟ್ಟು
ಹಾಂ.
ಇದು ನೋಡಿ, ಇದು ಹಿಂಗೆ ತೊಗೊಂಡು ಗಡ್ಡೆ ಕುಂಟೆ ಮಾಡ್ಕೊಳ್ಳೋಕ್ಕೆ.
ಹ್ಞೂ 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 ಹ್ಞೂ.
ಸೊ ಟ್ರ್ಯಾಕ್ಟ್ರ್ ಮುಂದೆ ಹಾಕ್ಕೊಂಡು ಟಿಲ್ಲರ್ ಮೇಲೆ ಇದ್ದಾಗ ಇದು ಗಡ್ಡೆ ಕುಂಟೆ, ಸಾಲು ನಡುವೆ ಕಸ ತೆಗಿಲಿಕ್ಕೆ.
ಹ್ಞೂ ಹ್ಞೂ.
ಇದೊಂದು ನಡುವೆ ಒಬ್ಬರು ಆ ಕಡೆ ಒಬ್ಬರು ಕೂತ್ಕೋಬೋದು. ಸೊ ಅದನ್ನೇ ಅದಕ್ಕೆ ಇದು ಟಿಲ್ಲರಿಗೆ ಬೇಕಾದಂಗೆ ಹಿಂಗೆ ವೆಲ್ಡಿಂಗ್ ಮಾಡಿಕೊಂಡು ಇದೆಲ್ಲ ವರ್ಕ್ಶಾಪ್ನಲ್ಲಿ ಮಾತಾಡ್ಕೊಂಡು ಮಾಡಿಸಿದ್ದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇನ್ನೊಂದು ಇಲ್ಲಿ ಪೈಪ್ ಇದೆ ನೋಡಿ,
ಹಾಂ.
ಈ ಪೈಪ್ ಇದೆ ಅಲ್ಲ, ಈ ಪೈಪ್ ಒಳಗಡೆ ಇದು ಇದು ಮುಂದೆ ಇದೆ ಅಲ್ಲ, ಇಲ್ಲಿ ಇದ್ರ ಬುಕ್ಕೆ ಕಟ್ಬಿಟ್ಟು ಇದನ್ನೇ ಮುಂದೆ ಮುಂದೆ ಇದು ಇದು ಇಲ್ಲಿ ಕುಂದಿರ್ಸ್ಕೋಬೋದು.
ಹ್ಞೂ ಹ್ಞೂ ಹಾಂ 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 ಅಲ್ಲಿ ಕುಂದಿಸ್ಕೋಬೋದು ಸರ್ ಅದನ್ನು.
ಹಾಂ, ಕುಂದಿರ್ಸ್ಕೋಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಇದನ್ನೇ ಸ್ಟ್ಯಾಂಡ್ ತೆಗೆದು ಕುಂದಿಸ್ಕೊಂಡು ಬುಕ್ಕೆಯಿಂದ ಬೀಜ ಹಾಕೋಬೋದು. ಪೈಪ್ ಇದೆ.
ಹ್ಞೂ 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 ಹ್ಞೂ
ಸೊ ನಾಟಿ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಇನ್ನೊಂದು ಈ ಕಡೆ ಮೂರು ಇವನ್ ತೆಗೆದ್ಬಿಟ್ಟು ಟಿಲ್ಲರ್ದು ತೆಗೆದ್ಬಿಟ್ಟು ಹಿಂಗೆ ಸ್ಲ್ಯಾಶ್ ಅಡ್ಡ ಒಂದು ತಗಡು ಹಾಕ್ಕೊಂಡು ಬೆಡ್ ಮಾಡ್ಕೊಳ್ಳೋಕ್ಕೂ ಯೂಸ್ ಮಾಡ್ತೀನಿ ನಾನು.
ಹಾಂ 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 ಸರ್. ಹ್ಞೂ ಹ್ಞೂ
ಏರು ಮಡಿ ಮಾಡ್ತಾರಲ್ಲ, ಅದಕ್ಕೆ ಬೆಡ್ ಮಾಡ್ಕೊಳ್ಳೋಕ್ಕೂ ಯೂಸ್ ಮಾಡ್ತೀನಿ.
ಏನು ಮಾಡಿದೆ?
ಸೊ ಇರೋ ಒಂದು ಟಿಲ್ಲರ್ನ ನಾನು ಮೂರು ಥರ ಯೂಸ್ ಮಾಡ್ಕೊಳ್ಳೋಕ್ಕೆ ಮಾಡಿಫಿಕೇಷನ್ ಮಾಡೋದು.
ಹ್ಞೂ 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 ಹ್ಞೂ
ಅದಲ್ದೇ ಬೇರೆ ಎಕ್ವಿಪ್ಮೆಂಟ್ ಇದಾವೆ.
ಹಾಂ ಹಾಂ
ಇದು ರೋಟೋವೇಟ್ರ್ ಇದೆ, ಟ್ರಾಲಿ ಇದೆ, ಆಮೇಲೆ ಇದು ಔಷಧ ಹೊಡ್ಕೊಳ್ಳಿಕ್ಕೆ ಎರಡು ನೂರು ಲೀಟ್ರ್ ಕೆಪಾಸಿಟಿ ಇದು.
ಔಷಧಿಗೆ ಸರ್. ಹ್ಞೂ ಹ್ಞೂ ಹ್ಞೂ
ಸೊ ಒಮ್ಮೊಮ್ಮೆ ಗೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಸ್ಪ್ರೇ ಮಾಡ್ತಿರ್ತೀವಿ ಎಲಿಗೆ.
ಹೌದೌದು ಸರ್.
ಅದಕ್ಕೆ ಟ್ಯಾಂಕರ್ ಇದೆ, ಇದು ಟ್ರ್ಯಾಕ್ಟರ್ ಮೌಂಟೆಡ್ ಇದೆ, ಸ್ಪ್ರೇಯರ್ ಇದೆ ಟ್ರ್ಯಾಕ್ಟರ್ ಮೇಲೇ. ಇದನ್ನು ಬೆಲ್ಟ್ ಹಾಕ್ಕೊಂಬಿಟ್ಟು.
ಬೆಲ್ಟ್ ಹಾಕ್ಕೊಂಡು.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಪ್ಯಾಕೇಜಿಂಗ್, ಇದು ಸ್ಟೋರು ಮಾಡಿದ್ದೀವಿ ಈಗ, ಇದು ಪ್ಯಾಕೇಜಿಂಗ್ ಹೌಸು.
ಇದಕ್ಕೆ ಸರ್. ಹ್ಞೂ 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 ನೀವು ಮಾವು ಬಂದರೆ ನೀವು ಇಲ್ಲೇ ನೀವು ಮಾರಾಟ ಮಾಡ್ತೀರಾ ಸರ್?
ಹಾಂ, ನಮ್ಮ ಒಂದು ಒಂದು ಟನ್ ಎರಡು ಟನ್ ತನಕ ಒಂದು ನಾನೇ ಮಾಡ್ತೀನಿ. ಈಗ ಫ್ರೆಂಡ್ಸು ಅದು ರಿಲೇಷನ್ನು ಸರ್ಕಲ್ ಎಷ್ಟಿದೆ ಅಲ್ಲ, ಹಾಗಾಗಿ ನನಗೆ ನನಗೆ ಎಷ್ಟು ಮ್ಯಾಕ್ಸಿಮಮ್ ಕೆಪಾಸಿಟಿ ಆಗುತ್ತೆ ಅಷ್ಟು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ದನಕರುಗಳು ಕಟ್ಕೊಳ್ಳೋಕೆ ಮಾಡಿದ್ದು.
ಹಾಂ ಹಾಂ ಸರ್.
ಸೊ ನನಗೆ ಈ ಬಿಲ್ಡಿಂಗ್ ಸಿಕ್ಕಿದ್ದಕ್ಕೆ ಗೋಡೆ ಸಿಕ್ತಲ್ಲ, ಆ ಕಡೆ ಗೋಲ್ಡು ಕುರಿಗೆ, ಈ ಕಡೆ ಸರಿ ದನಕರುಗಳಿಗೆ.
ಹಾಂ ಸರ್. ಅದೇ ಅದೇ.
ಆಮೇಲೆ ಇದಕ್ಕೊಂದಿಷ್ಟು ಕ್ಯೂಬಿಕಲ್ ಟೈಪ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಅದೇ ಅದೇ.
ಸೊ ದನಗಳು ಒಂದಕ್ಕೊಂದು ಬಡ್ಕೊಳ್ಳಲ್ಲ, ಸಾಲು ದನಗಳು ಕೂದು ನಿಂತಿರ್ತವೆ.
ಹ್ಞೂ ಇದಿಷ್ಟು ಮೇಂಟೈನ್ ಯಾವ ಥರ ಮಾಡ್ಕೊಂತ ಸರ್ ಈಗ? ಈಗ ನಾನು ಈಗ ನೋಡಿದಾಗ ಇಷ್ಟೆಲ್ಲ ಇದಾವೆ.
ಬರ್ತಾರೆ ಇಲ್ಲಿ ಊರಿಂದ ಹುಡುಗರು ಬರ್ತಾರೆ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿ ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಒಂದು ಫ್ಯಾಮ್ಲಿ ಇತ್ತು, ಈಗ ಹೋಗಿದ್ದಾರೆ, ಇನ್ನೊಂದು ಫ್ಯಾಮ್ಲಿಗೆ ಹುಡುಕ್ತಾ ಇದ್ದೇವೆ. ಫ್ಯಾಮ್ಲಿ ಸಿಗೋದು ಕಷ್ಟ.
ಹೌದೌದು.
ಬರ್ತಾರೆ, ಒಂದು ನಾಲ್ಕು ತಿಂಗಳು ಇರ್ತಾರೆ, ಮತ್ತೆ ಏನಾರ ಒಂದು ಯಾವ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಕೆಲವರಿಗೆ ಬೆಂಗಳೂರಲ್ಲಿ ಕಲ್ಲೆತ್ತೋದು ಈಸಿ, ಅಲ್ಲಿ ಜಾಸ್ತಿ ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅಂತ.
<laughs> ಹೌದೌದೌದು.
ಸೊ ಅದೊಂದು ಹೈಡ್ರೋಫೋನಿಕ್ಸ್ದು. ಹಾಂ, ಹೈಡ್ರೋಫೋನಿಕ್ದು ಹಾಂ ಇದೆ, ಈಗ ಬೆಳೆದಿಲ್ಲ, ಬಟ್ ಅದು ಮಾಡಿದ್ವಿ.
ಹೈಡ್ರೋಪೋನಿಕ್ಸ್ ಸರ್. ಹಾಂ ಹಾಂ ಇದೆಯಾ ಸರ್ ಅದ್ರಲ್ಲಿ? ಹಾಂ ಹಾಂ ಹ್ಞೂ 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 ಹ್ಞೂ
ಆಮೇಲೆ ಇದು ಇದು ಇದಲ್ಲ ಮೆಕ್ಕೆಜೋಳದ್ದು ತೆನೆಗಳೆಲ್ಲ ತೊಗೊಂಬರ್ತೀವಿ.
ಮೆಕ್ಕೆಜೋಳದ್ದು. ಹ್ಞೂ ಹ್ಞೂ
ತೊಗೊಂಬಂದ್ಬಿಟ್ಟು ಈ ಮಿಷಿನಲ್ಲಿ ಹಾಕ್ತೀವಿ.
ಹ್ಞೂ
ಹಾಕ್ಬಿಟ್ಟು ಹಿಂಗೆಲ್ಲ ಪುಡಿ ಪುಡಿ ಆಗುತ್ತೆ, ಹಿಂಗೆ ಸಣ್ಣ ಪುಡಿ ಪುಡಿ ಆಗುತ್ತೆ.
ಹ್ಞೂ
ಇದನ್ನು ನಾವು ಅಲ್ಲಿ ಹಿಂದ್ಗಡೆ ತಿಪ್ಪೆಗೆ ಹಾಕ್ಬಿಟ್ಟು ಮೇಲೆ ಸಗಣಿ ಹಾಕ್ಬಿಟ್ಟು ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಟ್ರ್ಯಾಕ್ಟ್ರನಷ್ಟು ಇದೊಂದು. ಆಮೇಲೆ ಎರೆಹುಳ ತೊಟ್ಟೆ ಇದು, ಇಲ್ಲಿ ಬಂದು ಸಗಣಿನ ಈ ಕಡೆನೇ ಹಾಕ್ಬಿಟ್ಟು ಎರೆಹುಳ ತೊಟ್ಟೆ ಇದು ಮಾಡ್ಬೇಕು.
ಹ್ಞೂ ಹಾಂ ಹಾಂ ಸರ್.
ಅದನ್ನ ಸ್ವಲ್ಪ ಮಾಡಿಫೈ ಮಾಡ್ಬೇಕು ಸರಿಗೆ, ಯಾಕಂದ್ರೆ ಕಸ ಭಾಳ ಬೆಳೆದ್ಬಿಟ್ಟಿದೆ.
ಹಾಂ ಹಾಂ
ಸೊ ಇದೊಂದು ಐದು ಎಚ್ ಪಿ ಮಿಷಿನ್ ಇದೆ. ಸೊ ಇದರಲ್ಲಿ ಕಟಿಂಗ್ ಮಾಡಿಕೊಂಡು ಇದನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ತಿಪ್ಪೆಗೆ ಹಾಕ್ಬಿಟ್ಟು, ಸೊ ಅದು ವರ್ಷಕ್ಕೊಂದು ಜೂನ್ ಜುಲೈ ಟೈಮ್ನಲ್ಲಿ ಎಲ್ಲ ಗಿಡಗಳಿಗೆ ಹಾಕ್ಬಿಡ್ತೀವಿ.
ತಿಪ್ಪೆಗೆ ಹಾಕ್ಬಿಡ್ತೀರಾ ಸರ್?
ಫುಲ್ಲು ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ, ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಟ್ರ್ಯಾಕ್ಟರ್ನಷ್ಟು ಆಗುತ್ತೆ ಗೊಬ್ಬರ.
ಹ್ಞೂ ಹ್ಞೂ ಅದೇ ಅದೇ ಸರ್. ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಬಡ್ಡಿಗೆ ಹಾಕ್ಬಿಡೋದು. ಮಳೆ ಬಂದಂಗೆಲ್ಲ ಅದು ತಾನೇ ತಾನೇ ಇದಾಗುತ್ತೆ. ಸೊ ಬೇರಿಗೆ ಮಾತ್ರ ನಾವು ಯಾವ ಕೆಮಿಕಲ್ ಹಾಕಲ್ಲ.
ಹಾಂ ಹಾಂ ಹಾಂ
ಸೊ ರೋಗ ಬಂದಾಗ ಒಂದಿಷ್ಟು ಸ್ಪ್ರೇ ಮಾಡಿರ್ತೀವಿ. ಅದಕ್ಕೆ ನಿಮ್ಗೆ ಹೇಳಿದ್ದು ನಾನು ಏಯ್ಟಿ ಏಯ್ಟಿ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿ.
ಅದೇ ಸರ್. ಹ್ಞೂ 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 ಹ್ಞೂ.
ಸೊ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಇದನ್ನು ಆರ್ಗ್ಯಾನಿಕ್ ಮಾಡೋಕ್ಕಾಗಲ್ಲ. ಇದು ಒಂದು ಗಿರಣಿ, ನಮಗೆ ಹಿಟ್ಟು ಮಾಡ್ಕೊಳ್ಳೋಕ್ಕೆ, ದನಗಳಿಗೆ ನುಚ್ಚು ಮಾಡ್ಕೊಳ್ಳೋಕ್ಕೆ.
ಹಾಂ, ಗಿರಣಿ ಸರ್.
ಅದಕ್ಕೆ ಮೊದಲು ಇಲ್ಲೇ ಇತ್ತು ದನದ ಕೊಟ್ಟಿಗೆ, ಆಮೇಲೆ ದೊಡ್ಡದಾದ್ಮೇಲೆ ಆ ಕಡೆ ಶಿಫ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಇಲ್ಲೊಂದಿಷ್ಟು ಕಟ್ಟೆ ಕಟ್ಕೊಂಡು ಇದರೊಳಗೆ ನಾವು ಸೈಲೇಜ್ ಹಾಕ್ಕೊಳ್ಳೋದು, ಸೈಲೇಜ್ ಮಾಡೋದು.
ಇಲ್ಲೇ ಸೈಲೇಜ್ ಸರ್.
ಹ್ಞೂ, ಸೈಲೇಜ್ ಒಳಗಡೆ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಮುಚ್ಚಿ ಮೇಲೆಲ್ಲ ಕ ಒಯ್ದು ಬೇಗ ಭಾರ ಇಟ್ಟು ಒಂದು ಮೂರು ನಾಲ್ಕು ಟನ್ನಷ್ಟು ಸೈಲೇಜ್ ರೆಡಿ ಆಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇವರು ನಮ್ಮ ತಂದೆಯವರು, Retired executive engineer K ಬಿಯಿಂದ.
ನಮಸ್ಕಾರ sir. ಹಾಂ ಹಾಂ ಸರ್.
ಈಗ ಅವ್ರಿಗೆ ಎಂಬತ್ತೊಂದು ವರ್ಷ.
ಎಂಬತ್ತೊಂದು ವರ್ಷ ಸರ್.
ಹಾಂ ಹಾಂ ನಮ್ಮ ತಾಯಿ ಎಪ್ಪತ್ತು ಏಳು ವರ್ಷ, ಅವ್ರು ಇಲ್ಲೇ ಇರ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವು ಇದು ಎಲ್ಲ ಸ್ಪ್ರಿಂಕ್ಲರ್ದು ಪೈಪಿಂದು ನೀರು ಬಿಟ್ಕೊಳ್ಳೋಕ್ಕೆ ಅದೆಲ್ಲ ಇದೆ.
ಹಾಂ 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 ಹಾಂ.
ಆಮೇಲೆ ಅದು ಬೀಜ ಹಾಕಲಿಕ್ಕೆ ನಾವು ಕೂರ್ಗಿ ಕೊಡ್ತಾರಲ್ಲ ಆ ಟೈಪ್ ಸಣ್ಣದಿದು, ಇದು ಗುಜರಾತಿಂದ ತರಿಸಿದ್ದೆ.
ಹ್ಞೂ. ಅದೇ ಸರ್. ಹ್ಞೂ ಹ್ಞೂ.
ಇದನ್ನು ಈ ಮಿಷಿನ್ಗೆ ಹಾಕ್ಕೊಂಡು ಆಮೇಲೆ ಗಡ್ಡೆ ಕುಂಟೆ ಮಾಡ್ಕೊಳ್ಳೋಕ್ಕೂ ಅದು ಅಟ್ಯಾಚ್ಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ. ಅದೇ ಸರ್.
ಹಾಂ, ಇದೊಂದು ಒಂಬತ್ತು ಎಚ್ ಪಿದು
Motor sir.
Motor meet machine.
ಹ್ಞೂ ಹ್ಞೂ ಹ್ಞೂ.
So load ಬರುತ್ತೆ ಅಂತ ಹೇಳ್ಬಿಟ್ಟು ಕೇಜ್ ವೀಲ್ ಹಾಕ್ಕೊಂಡಿದ್ದೀವಿ. ಇಲ್ಲ ಟೈರ್ ವೀಲು ಬರುತ್ತೆ.
ಹಾಂ ಸರ್.
ನಿಮಗದು ನೀರು ಹೆಂಗೆ ಸರಬರಾಜಾಗುತ್ತೆ, ಒಗ್ಗರಣೆ ನೀರು ಹೆಂಗೆ ತುಂಬಿಸ್ತಿದ್ದೀವಿ ಅಂತ ತೋರಿಸ್ಬಿಡ್ತೀವಿ.
ಹಾಂ, ಬನ್ನಿ ಸರ್. ಇಲ್ಲಿ ಕರಡಿ ಕಾಟ ವಿಪರೀತ ಇರುತ್ತಾ ಮಾಮೂಲಿನಾ ಸರ್?
ಸಮ್ಮರ್ನಲ್ಲಿ ಡೈಲಿ ಮೂರು ನಾಲ್ಕು ಮೂರು ನಾಲ್ಕು ಬಂದಿರ್ತದೆ.
ಹಾಂ ಹಾಂ. ಓಹೋ.
ರಾತ್ರಿ ನಿದ್ದೆ ಮಾಡೋಕೆ ಬರಲ್ಲ, ನಾಯಿಗಳು ಒದರ್ತಾನೆ ಇರ್ತಾವೆ.
ಹಾಂ ಸರ್. ಅದೇ ತೊಂದರೆ ಏನು ಮಾಡಲ್ಲ ಸರ್?
ಇಲ್ಲ, ಅವು ಆಹಾರ ಹುಡುಕು ಬಂದಿರ್ತಾವು, ಎಲ್ಲಿ ಸಿಗ್ತದೆ ಅಲ್ಲಿ ತಿಂದು ಹೋಗ್ತಾವು.
ಹಾಂ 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 ಹಾಂ.
ಮನೆ ಸುತ್ತಮುತ್ತಲು ಸ್ವಚ್ಛ ಇಟ್ಕೋಬೇಕಷ್ಟೇ.
ಅದೇ ಅದೇ.
ತೆಂಗಿಂದು ಏನಾರ ಬೀಳಿಸ್ಕೊಂಡೆ, ಅದು ಮಾಡಿದೆ, ಕಸ ಬೀಳಿಸ್ಕೊಂಡೆ, ಮುಸ್ರೆ ಬೀಳಿಸ್ಕೊಂಡ್ರೆ ಮನೆ ಹತ್ರನೂ ಬರ್ತಾವೆ ತಿನ್ನಲಿಕ್ಕೆ.
ಹಾಂ ಹಾಂ. <laughs> ಹಾಂ.
ಅಟ್ಯಾಕ್ ಮಾಡಲ್ಲ ಅವಕ್ಕೆ. ಯಾವಾಗ ಸಡನ್ನಾಗಿ ಮರಿಗಳ ಜೊತೆಗಿದ್ರೆ, ನಾವು ಸಡನ್ನಾಗಿ ಎದುರಿಗೆ ಹೋದರೆ ತನಗೇನಾರ ತೊಂದರೆ ಆಗೋಣ ಹೆದರಿಕೆಗೆ ಅವು ಮೇಲೆ ಅಟ್ಯಾಕ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಕೆಲವು ಇನ್ಸ್ಟೆನ್ಸ್ ಇದಾವೆ ಹಳ್ಳಿ ಸುತ್ತಮುತ್ತಲು, ಅಚಾನಕ್ ಜನರು ಹೊರಗಡೆ ಬಹಿರ್ದೇಶಕ್ಕೆ ಹೋಗಿರ್ತಾರೆ, ರಾತ್ರಿ ಎದುರಿಗೆ ಬಂದ್ಬಿಟ್ಟಿರ್ತದೆ, ಮರಿಗಳು ಇರ್ತಾವೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಅದೇ.
ಸೊ ತನಗೇನೋ ಅಟ್ಯಾಕ್ ಮಾಡಿದ್ರೆ ಅಂತೇಳಿ ಅವ್ರ ಮೇಲೆ ಎಗರಿ ಗಾಯ ಮಾಡಿದ್ದೆಲ್ಲ ಇದೆ.
ಅಟ್ಯಾಕ್ ಮಾಡೋ ಚಾನ್ಸ್. ಹಾಂ ಹಾಂ ಹಾಂ.
ಸೊ ಇಲ್ಲ ಅಂತಂದರೆ ಅವು ತಮ್ಮಷ್ಟು ತಾವು ಇರ್ತಾವೆ, ಹೋಗ್ತಿರ್ತಾವೆ.
ಹ್ಞೂ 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 ಹ್ಞೂ.
ಸೊ ಇಲ್ಲಿ ಮೇಲೆ ಒಂದು ಹೈಟ್ನಲ್ಲಿ ಇದೆ, ಅತಿ ಹತ್ತಿರದ ಪ್ರದೇಶ ಇದು.
ಹ್ಞೂ ಹ್ಞೂ.
ಈ ಹೈಟ್ನಲ್ಲಿ ಒಂದು ಸಿಮೆಂಟ್ದು ತೊಟ್ಟೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಇದು ನಲ್ವತ್ತಡಿ ಒಂದು ಐವತ್ತಡಿದು. ಹಾಂ, ಸೊ ಅಲ್ಲೇನು ಎರಡು ಬೋರ್ ಇದಾವಲ್ಲ, ಬೋರ್ ಪೈಪ್ ನೀರು ಇದರಿಂದ ಇದ್ರೊಳಗೆ ಬೀಳ್ತದೆ.
ನಲ್ವತ್ತೈವತ್ತು ಸರ್. ಹಾಂ ಹಾಂ. ಹಾಂ ಹಾಂ ಸರ್.
ಸೊ ಇಲ್ಲಿದು ಇಲ್ಲೊಂದು ಮೋಟ್ರ್ ಇದೆ, ಮೋಟ್ರ್ ಥ್ರೂ ಸ್ಯಾಂಡ್ ಫಿಲ್ಟ್ರಿಂದ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡಿದ್ದೀವಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ.
ಪೈಪ್ಲೈನ್ ಹೋಗಿದೆ, ಹಿಂಗೊಂದು ಪೈಪ್ಲೈನ್ ಹೋಗಿದೆ, ಹಂಗೊಂದು ಪೈಪ್ಲೈನ್ ಹೋಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಸೊ ಅಲ್ಲಿಂದ ಡ್ರಿಪ್ ಲೈನ್ ಹೋಗಿದೆ. ಈಗ ಮಳೆಗಾಲ ಅಂತ ಹೇಳ್ಬಿಟ್ಟು ಡ್ರಿಪ್ ಎಲ್ಲ ಸುತ್ತಿಟ್ಟಿದ್ದು ಇದೆ ನೋಡಿ, ಬ್ಲ್ಯಾಕ್ ಡ್ರಿಪ್.
ಅದೇ ಸರ್, ಅದೇ.
ಸೊ ಆಮೇಲೆ ಬೇಕಾದ್ರೆ ಹಸಿ ಮಾಡ್ಕೊಳಕ್ಕೆ ಬಿಟ್ಕೊತಾರೆ, ಡ್ರಿಪ್ ಎಳೆದಿಲ್ಲ ಇನ್ನು.
ಹ್ಞೂ ಹ್ಞೂ ಹ್ಞೂ.
ಸೊ
ಎಷ್ಟು ಲೀಟ್ರ್ ನೀರು ಇರುತ್ತೆ ಸರ್ ಇದು?
ಇನ್ನು ನಲ್ವತ್ತು ಬೈ ಐವತ್ತು ಅಡಿ ಇದೆ, ಐದು ಅಡಿ ಹೈಟ್ ಇದೆ.
ಹ್ಞೂ. ಹಾಂ ಹಾಂ.
ಒಂದು ಒಂದೂವರೆ ಒಂದು ಕಾಲು ಒಂದೂವರೆ ಲಕ್ಷ ಲೀಟ್ರ್ ಹಿಡಿತದೆ ತುಂಬಿತು ಅಂದರೆ.
ಓ ಓಹೋ ಹೋ. ಹ್ಞೂ.
ಸೊ ಇದನ್ನು ಕರೆಂಟ್ ಚಾರ್ಜ್ ಆದಾಗ ತುಂಬ್ತಾ ಇರ್ತದೆ, ಬೇಕು ಬೇಕಾದಾಗ ನಾವು ಇಲ್ಲಿಂದ ಬಿಡ್ಕೊಂತೀವಿ.
ಬಿಟ್ಕೊಂತಿರ್ತೀರ ಸರ್.
ಯಾಕಂದರೆ ಫೋರ್ಸ್ ನೀರು ನೀರು ಬೇಕು.
ಅದು ಹೌದು ಸರ್.
ಸೊ ಅದು ಗ್ರಾವಿಟೇಷನ್ ಮೇಲೆ ಈ ಕಡೆ ಬಿಡ್ಬೋದು, ಈ ಕಡೆ ಬಿಡೋಕ್ಕಾಗಂಗಿಲ್ಲ.
ಹ್ಞೂ. ಹೌದೌದು.
ಸೊ ಅದನ್ನ ಪಂಪ್ ಮಾಡ್ಕೊತೀವಿ ನಾವು.
ಆಮೇಲೆ ಇದಿಷ್ಟು ತೆಂಗಿನ ಗಿಡಗಳು ಹೊಸದಾಗಿ ನಾವು ಬಂದ್ಮೇಲೆ ಹಾಕಿದ್ದೀವಿ, ಒಡ್ಡಿಗೆ ಹಾಕಿರೋದು.
ಬಂದಮೇಲೆ ಸರ್ ಇವೆಲ್ಲ.
ಮೂರು ಒಡ್ಡು ಸಿಗುತ್ತೆ, ಇದೊಂದು ಒಡ್ಡು, ಅಲ್ಲೊಂದು, ಆ ಕಡೆ ಒಂದು, ಹಾಂ ಮೂರು ಒಡ್ಡು ಸಿಗುತ್ತೆ.
ಹಾಂ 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 ಒಟ್ಟು ಮೂರು ಸಿಗುತ್ತೆ ಸರ್.
ಸೊ ನೀರು ಬರುತ್ತಲ್ಲ ಹಿಂಗೆ ಸ್ಲೋಪ್ ಇರೋದಕ್ಕೆ, ಹಿಂಗೆ ಇಳಿಜಾರು ಬಂದ್ಬಿಟ್ಟು ನೀರಲ್ಲಿ ಕಲೆಕ್ಟ್ ಆಗುತ್ತೆ.
ಹಾಂ ಸರ್.
ಎಲ್ಲ ಕಡೆನೂ ಗೊ ತೆಗ್ಗುಗಳು ಮಾಡಿದ್ದೀವಿ, ಮಾಡಿ ಕಸ ಕಡ್ಡಿ ಹಾಕ್ತಿರ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ನೀವು ನೀರು ಹಿಡಿಯೋದು ನೀರು ಹರಿದು ಹೋಗ್ಬಿಡಲ್ಲ. ಸೊ ಅಲ್ಲಲ್ಲಿ ನೀರು ನಿಂದ್ರೋದಕ್ಕೆ ತೆಂಗಿನ ಗಿಡಕ್ಕೂ ನೀರು ಬೇಕಾಗುತ್ತಲ್ಲ, ಆ ಜಾಗದಲ್ಲಿ ಹಾಕಿರೋದಕ್ಕೆ ಚೆನ್ನಾಗಿ ಬೆಳೀತಾ ಇದ್ದಾವೆ.
ಅದೇ ಅದೇ ಸರ್. ಹ್ಞೂ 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 ಇದು ಇದು ಮಾವೇ ಸರ್ ಪೂರ್ತಿ?
ಇದು ಪೂರ ಮಾವಿನ ನಡುವೆ ನಿಮಗೆ ಇದು ತೋರಿಸ್ತೀನಿ ಬರ್ರಿ, ಸೀತಾಫಲ ತೋರಿಸ್ತೀನಿ.
ಹಾಂ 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 ಸೀತಾಫಲ ಮಧ್ಯಕ್ಕೆ.
ಇಲ್ಲಿ ಒಂದು ಐದು ಲೈನ್ ಅಷ್ಟೇ ಮಾಡಿರೋದು, ಅದು ಆ ಟೈಮ್ನಲ್ಲಿ ಬೇಕಂತ ಹಾಕಿರೋದು.
ಹಾಂ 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 ಹಾಂ
ಆಮೇಲೆ ಭಾಳ ಶೀಘ್ರ ಆಗುತ್ತೆ ಅಂತೇಳಿ ಆ ಕಡೆ ಸೈಡ್ ಮಾಡಿಲ್ಲ.
ಹೌದೌದು ಸರ್.
ಇದು ಹೋಗುತ್ತಲ್ಲ, ಇಲ್ಲಿಂದ ಇದು ಪೈಪಿಂಗ್ ಹೋಗಿದೆ ಕೆಳಗಡೆ, ಇದು ಪೈಪ್ ಹೋಗಿದೆ.
ಹಾಂ ಸರ್. ಹ್ಞೂ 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 ಹ್ಞೂ
ಇಲ್ಲಿ ಇದ್ರದ್ದು ವಾಲ್ ಸಿಸ್ಟಮ್ ಇದೆ. ಇಲ್ಲಿ
ಹಾಂ
ಇಲ್ಲಿ ಓಪನ್ ಮಾಡ್ಕೊಂಡ್ರೆ ಈ ಲೈನಲ್ಲಿ ಹೋಗುತ್ತೆ.
ಅದೇ ಸರ್.
ಅಲ್ಲಲ್ಲಿ ಅಲ್ಲಲ್ಲಿ ವಾಲ್ವ್ಸ್ ಇದ್ದಾವೆ, ಓಪನ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂತಂದ್ರೆ ಆ ಭಾಗಕ್ಕೆ ನೀರು ಬಿಟ್ಕೊಂತ ಹೋಗ್ಬೋದು.
ಹ್ಞೂ
ಸೊ ಇದೇನೇ ಅಂದ್ರೆ ನಾಲ್ಕು ತಾಸಿನಲ್ಲಿ ಪೂರಾ ಇಷ್ಟು ಖಾಲಿ ಮಾಡಿಬಿಡುತ್ತೆ, ಅಷ್ಟು ಫೋರ್ಸಾಗಿ ನೀರು ಹೋಗುತ್ತೆ.
ನಾಲ್ಕು ತಾಸೇ ಸರ್. ಓ
ಸೊ ಒಂದು ಏಳು ತಾಸಿನಲ್ಲಿ ಒಕ್ಕಣೆ ತುಂಬುತ್ತೆ. So per day every day ನಾನು ಒಕ್ಕಣೆ ತುಂಬಿಸ್ಬಿಟ್ಟು ಅದಕ್ಕೆ ತಕ್ಕಂಗೆ ನೀರು ಬಿಟ್ಕೋಬೋದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇವೆಲ್ಲ ತೆಂಗಿನ ಗಿಡಗಳು ನಾವು ಬಂದ್ಮೇಲೆ ಹಾಕಿರೋದು, ಆರು ಏಳು ವರ್ಷದ ಇವು ಬದುವಿಗೆ ಹಾಕಿರೋದು.
ಬಂದಮೇಲೆ ಹಾಕಿರೋ ಸರ್ ಇವೆಲ್ಲ. ಹ್ಞೂ ಹ್ಞೂ ಹಾಂ ಹಾಂ
ಇವು ಒಂದು ಎಪ್ಪತ್ತೈದು ಇದಾವು. ಇಲ್ಲೇನಾಗಿದೆ ಅಂದರೆ ಬೇರೆ ಕಡೆ ಮಾವಿನ ಗಿಡದ ಇವೆಲ್ಲ ಮಾವಿನ ಗಿಡ ಕುಂದಿರ್ಸಿರೋದು ಹದಿನೈದು ಅಡಿ ಇಪ್ಪತ್ತು ಅಡಿಗೆ. ಸೊ ಗಿಡಗಳಿಗೆ ಏನೂ ಇದಿಲ್ಲ, ಪ್ರಾಬ್ಲಮ್ ಇಲ್ಲ, ಗಿಡಗಳು ತೊಂದರೆ ಇಲ್ಲ. ಆಮೇಲೆ ಈ ನಾರ್ತ್ ಸೌತ್ ಡೈರೆಕ್ಷನಲ್ಲಿ ಮಾವಿನ ಗಿಡದ ನಡುವೆ ಇದು ಶ್ರೀಗಂಧದಿದೆ.
ಶ್ರೀಗಂಧ ಸರ್.
ಹಾಂ, ಇದು ಈ ಕಡೆ ಇದೆ, ಆ ಕಡೆ ಸೈಡ್ ಇಲ್ಲ.
ಹ್ಞೂ ಹ್ಞೂ
ಮನೆ ಹಿಂದ್ಗಡೆ ಏನಿದೆಯಲ್ಲ, ಇದೊಂದು ಐದು ಎಕರೆ ಆಗ್ಬೋದು, ಐದು ಹಾಂ ನಾಲ್ಕೂವರೆ ಐದು ಎಕರೆ ಆಗ್ಬೋದು ಹಿಂದ್ಗಡೆದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಅದು ಪೋರ್ಷನ್ನಾಗೆಲ್ಲ ಶ್ರೀಗಂಧ ಹಾಕಿದ್ವಿ ನಾರ್ತ್ ಸೌತ್ ಮಾವಿನ ಗಿಡದ ನಡುವೆ.
ಶ್ರೀಗಂಧ ಸರ್.
ಆಮೇಲೆ ಇದು ಅವಲಂಬಿ ಗಿಡಗಳು, ಸೊ ಸುತ್ತಮುತ್ತಲು ಕಸ ಇರ್ಬೇಕು, ಅದಕ್ಕೆ ಇರಲೇಬೇಕು, ಇಲ್ಲಾಂದ್ರೆ ಅವು ಅವು ಜಾತಿ ಗಿಡಗಳು ಹಾಗೆ.
ಹೌದು ಸರ್, ಇರಲೇಬೇಕು ಸರ್. ಹ್ಞೂ ಬೆಳೆಯಲ್ಲ. ಹ್ಞೂ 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 ಇದು ಸೀತಾಫಲ ಎಷ್ಟು ಒಂದು ಐದು ಲೈನ್ ಇದೆ, ಎಷ್ಟಿದೆ?
ಹಾಂ, ಇವು ಒಂದು ಲೈನ್ ಇದಾವೆ, ಒಂದು ಐದು ಲೈನ್ ಅಷ್ಟಿದಾವೆ.
ಹಾಂ ಹಾಂ ಹಾಂ
ಹ್ಞೂ, ಆಮೇಲೆ ಮತ್ತೆ ಓಪನ್ ಇದೆ, ಮಾವಿನ ಗಿಡದ ನಡುವೆ ಏನಿಲ್ಲ.
ಹ್ಞೂ ಹ್ಞೂ ಅದೇ.
ನಾರ್ತ್ ಸೌತ್ನಾಗೆ ಶ್ರೀಗಂಧ ಬಿಟ್ಟರೆ ಗಿಡ ಮಾ ಎರಡರ ನಡುವೆ ಸಾಲಿನಲ್ಲಿ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇವು ಏನೋ ಎನ್ ಪಿ ಕೆ ಗೋಲ್ಡನ್ ಅಂತಾರೆ, ಸೀತಾಫಲ ಬರ್ತದೆ, N M K gold.
ಹಾಂ ಹಾಂ M N K gold sir. ಹ್ಞೂ ಹ್ಞೂ
ಸೊ ಇದನ್ನ ಕಸ ತೆಗ್ದಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಟ್ಯಾಕ್ಟ್ರು ಚೈನ್ನಿಂದ ಸ್ಲ್ಯಾಶರ್, ಅದನ್ನು ನಾನು ಅಲ್ಲಿ ತೋರಿಸ್ತೀನಿ.
ಹಾಂ
ಅಲ್ಲಿ ಅರ್ಧ ನಿಲ್ಲಿಸಿದ್ದೆ ನಾನು ಮಾಡ್ತಾ. ಈಗ ಆಲ್ಮೋಸ್ಟ್ ಸೀಸನ್ ಮುಗಿತಾ ಬಂತು.
ಹಾಂ ಸರ್. ಇದು ಇದಾದ್ಮೇಲೆ ಕಟಿಂಗ್ ಮಾಡಿಬಿಡೋದಾ ಸರ್ ಇದನ್ನು?
ಹಾಂ, ಇದನ್ನೆಲ್ಲ ಪ್ರೂನಿಂಗ್ ಮಾಡಿಬಿಡ್ತೀನಿ.
ಹಾಂ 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 ಓ, ಇದು ಮನೆ ಹಿಂದ್ಗಡೆನೇ ಆಗ್ಬಿಡುತ್ತೆ ಸರ್ ಇದು.
ಹಾಂ, ಈಗ ನೋಡಿ, ಇದು ಅಷ್ಟೇ ಶೀಘ್ರ ಆಯಿತು.
ಹ್ಞೂ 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 ಹಾಂ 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 ಹಾಂ
ಇಲ್ಲಿ ಅದು ಟ್ರ್ಯಾಕ್ಟರ್ ಓಡಿಸಿದ್ದೀನಿ. ಇದು ಕಸ ಎಲ್ಲ ಕತ್ತರಿಸ್ಕೊಂಡು ಇಲ್ಲೇ ಬೀಳುತ್ತೆ, ಬಿದ್ದು ಮಲ್ಚಿಂಗ್ ಆಗುತ್ತೆ.
ಅದೇ ಸರ್. ಹಾಂ.
ಮಲ್ಚಿಂಗ್ ಆಗೋದಕ್ಕೆ ನೆಲ ಕಾಯಲ್ಲ ಬೇಸಿಗೆ ಟೈಮ್ನಲ್ಲಿ.
ಹ್ಞೂ
ಆಮೇಲೆ ಒಳಗಡೆ ಇರೋ ಸೂಕ್ಷ್ಮಾಣು ಜೀವಿಗಳು ಉಳ್ಕೊತದೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೇನು ನಾನು ಸ್ಯಾಂಡ್ ಫಿಲ್ಟರ್ ಅಂದ್ನಲ್ಲ, ಅಲ್ಲಿ ಜೀವಾಮೃತ ತೊಗೊಂಡು ಹೋಗ್ಬಿಟ್ಟು ಒಂದು ಒಂದು ಎಚ್ ಪಿ ಮೋಟ್ರ್ ಇಟ್ಬಿಟ್ಟು ಪಂಪ್ ಮಾಡಿಬಿಡ್ತೀವಿ ನೀರು ಬಿಟ್ಟಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅದ್ರ ಇದ್ರ ಜೊತೆಗೆ ಹೋಗುತ್ತೆ. ಯೂಶಲಿ ಮಳೆಗಾಲ ಟೈಮ್ನಲ್ಲಿ ನೀರು ಭಾಳ ಹಸಿ ಇರುತ್ತಲ್ಲ, ಆ ಟೈಮ್ನಾಗ ನಾವು ಸಿಕ್ಕಾಪಟ್ಟೆ ಬಿಟ್ಬಿಟ್ಟಿರ್ತೀವಿ ಜೀವಾಮೃತ.
ಹ್ಞೂ
ಸ್ವಲ್ಪ ಬೇಸಿಗೆ ಆದಂಗೆಲ್ಲ ಒಣಗಿರುತ್ತಲ್ಲ, ಈಗ ನಾವು ನೀರು ಕೊಡೋಂಗಿಲ್ಲ. ಅಕ್ಟೋಬರಿಂದ ಜ ಡಿಸೆಂಬರ್ವರೆಗೂ ನೀರು ಕೊಡೋಲ್ಲ, ಯಾಕಂದರೆ ಸ್ಟ್ರೆಸ್ ಕ್ರಿಯೇಟ್ ಆದರೆ ಹೂ ಬಿಡುತ್ತದೆ ಗಿಡಗಳು.
ಅದೇ. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಾವು ಆರ್ಟಿಫಿಷಿಯಲ್ ನೀರು ಬಿಡಲ್ಲ. ಮಳೆಗಾಗಿ ಬಂದರೆ ಬಂತು, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ನಾವಾಗಿ ಡ್ರಿಪ್ ಗಿಪ್ ಎಲ್ಲ ತೆಗೆದ್ಬಿಟ್ಟು ಹಂಗೆ ಬಿಟ್ಟಿರ್ತೀವಿ. ಸೊ ಅದು ಸ್ಟ್ರೆಸ್ ಕ್ರಿಯೇಟ್ ಆಗಿ ಹೂ ಬಿಟ್ಟು ಸಣ್ಣ ಸಣ್ಣ ಕಾಯಿ ಆಗುತ್ತಲ್ಲ, ಅವಾಗ ನೀರು ಬಿಡೋಕ್ಕೆ ಶುರು ಆಗುತ್ತೆ, ಯಾಕಂದರೆ ಚೆನ್ನಾಗಿ ಗ್ರೋ ಆಗಲಿ ಅದು ಅಂತೇಳಿ.
ಹ್ಞೂ ಹ್ಞೂ
ಸೊ ಅದನ್ನೇ ಟ್ರಾಕ್ಟ್ರ್ ತೊಗೊಂಡು ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಹಿಂಗೆ ಉದ್ದ ಹೊಡೆದಿಲ್ಲ, ಹಿಂಗೆ ಅಗಲ ಹೊಡೆದಿದ್ದೀನಿ.
ಅದೇ ಅದೇ ಸರ್.
ಸೊ ಇದ್ರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಂದ್ರೆ ಮಾಡ್ಕೋಬೋದು, ಹೆಂಗೆ ಸ್ಲ್ಯಾಶರ್ ವರ್ಕ್ ಆಗುತ್ತಂತ.
ಆಯ್ತು ಸರ್, ಮಾಡ್ಕೊಳ್ತೇನೆ. ಆಯ್ತು, ಮಾಡ್ಕೊಳ್ತೇನೆ ಸರ್.
ಇಲ್ಲಿ ನಡುವೆ ಇದು ಇದ್ರದ್ದು ಸೀತಾಫಲದ್ದು ಹಾಕಿರೋದಕ್ಕೆ ಸ್ವಲ್ಪ ಶೀಘ್ರ ಅನಿಸ್ತದೆ.
ಹಾಂ ಹೌದೌದು.
ಆ ಕಡೆ ಎಲ್ಲ ಅಗಲಗಲ ಇದೆ, ಓಪನ್ ಆಗಿದೆ.
ಅದು ಕಂಟಿನ್ಯೂ ಇರುತ್ತೆ ಅದು ಅಥವಾ ಏನೋ ತೆಗಿಬೇಕಾ ಸರ್ ಇದನ್ನು?
ಏನು ಅದು ಪ್ರೂನಿಂಗ್ ಮಾಡಿ ಸಣ್ಣದು ಮಾಡೋದು, ಬೆಳೀತದೆ ಅಷ್ಟೇ.
ಏ ಸೀತಾಫಲ ಸರ್? ಹಾಂ ಹಾಂ
ಅದು ಅದಕ್ಕೆ ನೀರು ಅಷ್ಟೊಂದು ಬೇಕಾಗಲ್ಲ. ಸೀತಾಫಲ ತಡ್ಕೊಳ್ಳೋದು ಬೇಸಿಗೆಯಲ್ಲಿ ನೀರಿಲ್ಲ.
ಅದೇ ಅದೇ ಸರ್. ಹ್ಞೂ
ಮಾವಿನ ಗಿಡಕ್ಕೆ ಏನು ಬಿಡ್ತೀವಲ್ಲ ಅಷ್ಟರೊಳಗೇನು ಸಾಕು ಅದಕ್ಕೆ.
ಹ್ಞೂ ಹ್ಞೂ ಹಾಂ ಸರ್.
ತೋಟದಲ್ಲಾಗಲಿ ಹೊಲ ಆಗಲಿ ಕಸ ನಿರ್ವಹಣೆ ರೈತರಿಗೆ ದೊಡ್ಡ ಒಂಥರ ಚಾಲೆಂಜು.
ಹಾಂ ಹೌದು
ಸೊ ನಮಗೆ ತೋಟದಲ್ಲಿ ಏನಂದ್ರೆ ನಮಗೆ ಜಾಸ್ತಿ ಕಸ ಬಂದಂಗೆಲ್ಲ ಒಳ್ಳೇದು, ಅದು ಗೊಬ್ಬರ ಆಗುತ್ತದು.
ಹೌದೌದು. ಹ್ಞೂ
ಸೊ ಸರಿಯಾಗಿ ಬೆಳೆಯೋ ಜನ, ಮೆಕ್ಕೆಜೋಳ ಅದು ಇದು ಬೆಳೆಯೋ ಜನ ಕಸ ತೆಗಿಲಿಕ್ಕೆ ವೀಡಿ ಸೈಡ್ರು ಅದು ಇದು ಮಾಡ್ಕೊಂಡು ಈ ರೀತಿ ನಮ್ಮ ತೋಟದಲ್ಲಿ ಇದು ಅನುಕೂಲ ಹಿಂಗೆ ಮಾಡಿಕೊಂಡ್ರೆ.
ಅದೇ ಅದೇ. ಹ್ಞೂ ಅದೇ ಅದನ್ನೇ ಮಲ್ಚಿಂಗ್ ಮಾಡ್ಕೊಂಡು ಮಾಡ್ಕೊಳೋದು ಬೆಟರು. ಹ್ಞೂ ಹಾಂ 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 ಸರ್.
ಸೊ ಇದಕ್ಕೆ ಅನ್ನೋದು ಎಂಬತ್ತು ಪರ್ಸೆಂಟ್ ಸಾವಯವ ಅಂತೇಳಿ. ಆದಷ್ಟು ನಾವು ಮಲ್ಚಿಂಗ್ ಮಾಡಿಕೊಂಡು ಅದೇ ಗೊಬ್ಬರನ ಯೂಸ್ ಮಾಡಿಕೊಂಡು ಸಗಣಿ ಗೊಬ್ಬರ ಹಾಕ್ಕೊಂಡು ಮಡಿ ಮಾಡಿಕೊಂಡು ಇದು ಮಾಡೋದು.
ಹ್ಞೂ
ಇದ್ದಾವೆ ನೀವು ಕೂಗ್ತಾ ಇಲ್ಲ ಅದು ನವಿಲ್ದೆ ಅದು.
ಹೌದು ಸರ್. ಹ್ಞೂ ಸರ್, ತುಂಬ ಧನ್ಯವಾದ ಸರ್ ತಮ್ಮ ಮಾಹಿತಿಗೆ.
ಹ್ಞೂ
ನಿಮ್ಮ ನಂಬರೆಲ್ಲ ಹಾಕಿರ್ತೀನಿ ಸರ್ ಕಾಂಟ್ಯಾಕ್ಟಲ್ಲಿ.
ಓಕೆ ಓಕೆ ಓಕೆ
ಯಾರಾದರೂ ರೈತರು ಅಥವಾ ಯಾರೋ ಯುವಕರು ಕೇಳಿದರೆ ಅವರಿಗೆ ಸಂಪೂರ್ಣ ಒಂದು ಮಾಹಿತಿ ಕೊಡಿ ಸರ್.
ಹ್ಞೂ
ಸಾವಯವ ಕೃಷಿನ ಯಾವ ಥರ ಮಾಡ್ಕೋಬೇಕು, ಸಮಗ್ರ ಕೃಷಿ ಮಾಡೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ, ಯಾಕೆ ಸಮಗ್ರ ಕೃಷಿಗೆ ಬರಬೇಕು ಅನ್ನೋದ್ರ ಬಗ್ಗೆ ಯಾಕೆ ಯುವಕರಿಗೆ ಗೊತ್ತಿಲ್ಲ ಸರ್. ಈಗ ಸಾಮಾನ್ಯ ಬೆಳೆ ಅವರು ಬೆಳೀತಾರೆ ಇವರು ಬೆಳೀತಾರೆ ಅಂತ ಬೆಳೆಯೋ ರೀತಿಯಲ್ಲೇ ಬೆಳೀತಿರೋ ಸರ್. ಈಗ ನೀವು ಒಬ್ಬ ಇಂಜಿನಿಯರ್ ಆಗಿ ಈ ರೀತಿ ಹೊಲ ಡೆವಲಪ್ ಮಾಡ್ಕೊಂಡಿದ್ದೀರ ಸರ್ ತೋಟನ. ಹಾಗಾಗಿ ನಿಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ. ಯಾರೇ ರೈತರು ಫೋನ್ ಮಾಡಿದ್ರು ಅವ್ರಿಗೆ ಸಂಪೂರ್ಣ ಮಾಹಿತಿ ಕೊಡಿ ಸರ್.
ಹಾಕಿ ಹಾಕಿ ನಾನು ನೋಡಿ, ಎಲ್ರಿಗೂ ಕೃಷಿ ಮಾಡೋದ್ರ ಬೇರೆ ಬೇರೆ ಉದ್ದೇಶ.
ಕೆಲವರು ಒಣ ಬೇಸಾಯ ಮಾಡ್ತಾರೆ, ಬೋರ್ ಇರಲ್ಲ, ನೀರಿರಲ್ಲ, ಅವ್ರದ್ದು ಬೇರೆ. ಕೆಲವರು ನೀರಿರುತ್ತೆ, ಕೆಲವರು ನೀರು ಜಾಸ್ತಿ ಇರೋದಕ್ಕೆ ತೋಟಗಾರಿಕೆ ಮಾಡ್ಕೊತಾರೆ, ತೋಟದಲ್ಲಿ ಬೆಳ್ಕೊತಾರೆ. ಆಮೇಲೆ ಬೇರೆ ಬೇರೆ ಥರದ ಹಣ್ಣು ಹಂಪ್ಲ ಗಿಡಗಳನ್ನು ಬೆಳ್ಕೊತಾರೆ. ಅಂದರೆ ಕಾನ್ಸ್ಟೆಂಟಾಗಿ ಆದಾಯ ಬರ್ತಾ ಇರಲಿ ಅಂತೇಳಿ. ನಾವು ರಿಟೈರ್ಮೆಂಟ್ ತೊಗೊಂಬಿಟ್ಟು ನಾವು ನೇಚರ್ ಜೊತೆಗೆ ಚೆನ್ನಾಗಿ ನಾವು ಹೊಂದ್ಕೊಂಡಿರೋಣ ಅಂಥೇಳಿ ಬಂದಿದ್ದು. ನಮಗೆ ಇದರ ಆದಾಯದ ಮೇಲೆ ಬದುಕಬೇಕಂತೇನಿಲ್ಲ, ಬಟ್ ನಮ್ಮ ಖುಷಿಗೆ ಮಾಡಿದ್ದು. ಇದರಿಂದ ನಾವೊಂದಿಷ್ಟು ಕಾಂಟ್ರಿಬ್ಯೂಷನ್ ಮಾಡ್ದಂಗೆ ನೇಚರ್ಗೆ, ಎಲ್ಲ ಕಾಡು ಬೆಳೆದಂಗೆ ಬೆಳೆದು ಬೆಳೆದಿದ್ದಕ್ಕೆ. ಸೊ ಆಮೇಲೆ ನಮ್ಮ ಮನಃಶಾಂತಿಗೆ ನಾವು ಮಾಡಿಕೊಂಡು ಇದ್ದಂಗೆ. ಸೊ ನಾವು ಇಂಜಿನಿಯರ್ ಆಗಿರೋದಕ್ಕೆ ಇಕ್ವಿಪ್ಮೆಂಟಲ್ಲಿ ಜಾಸ್ತಿ ಅಷ್ಟು ಅವು ಇವು ಅಳವಡಿಸ್ಕೊಂಡಿದ್ವಿ. ನಮ್ಮ ರೈತರ ಗುಂಪಿನಲ್ಲವ್ರು ಬಂದು ಕೇಳ್ತಿರ್ತಾರೆ, ಹೆಂಗೆ ರೈತರು ಇದ್ದಾರೆ, ಅವರು ಮಾತಾಡ್ತಾರೆ, ಅವ್ರಿಗೆ ಅಡ್ವೈಸ್ ಮಾಡ್ತಿರ್ತೀವಿ, ಅವ್ರ ಹತ್ರನೂ ಅಡ್ವೈಸ್ ತೊಗೊತಿರ್ತೀವಿ. ಯಾಕಂದರೆ ನಮಗೆ ಇದ್ರ ಬಗ್ಗೆ ಎಲ್ಲ ಹೊಸ ವಿಷಯ ನಮಗೆ, ಇದೊಂಥರ ಸೆಕೆಂಡ್ ಇನ್ನಿಂಗ್ ಇದ್ದಂಗೆ.
ಹೌದೌದು.
ನಾವು ಕಲ್ತಿದ್ದು ಮಾಡಿದ್ದು ಬೇರೆ, ಈಗ ನಾವು ನೇಚರ್ ಜೊತೆ ಬಂದು ಮಾಡ್ತಾ ಇರೋದು ಬೇರೆ. ಸೊ ಯಾರಿಗಾದರೂ ಏನಾರ ಅನುಕೂಲ ಆಗೋದಂದರೆ ಅವ್ರ ಹತ್ರ, ನನ್ನ ಹತ್ರ ಏನಾರು ಆನ್ಸರ್ ಇದ್ದರೆ ಅಥವಾ ನನ್ನ ನಾನು ಮಾಡಿದ್ರಲ್ಲಿ ಏನಾರ ಲಾಭ ಕಂಡಿದ್ದರೆ ನಾನು ದಯವಿಟ್ಟು ಹೇಳ್ತೀನಿ. No problem.
ಧನ್ಯವಾದ ಸರ್.
ಧನ್ಯವಾದ, ನಮಸ್ಕಾರ.